ಎಸ್ನ ಸದಸ್ಯರು ಆತ್ಮೀಯರಾದಂತಹ ಶ್ರೀ ಬಸಪ್ಪ ಭಜಂತ್ರಿ ಇವರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಶ್ರೀ ಬಸವಮ್ಮ ಗದ್ದಾಳ್ ಇವರಿಗೂ ಸಹ ನಮ್ಮ ಶಾಲೆ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ Nidoni ಕ್ಲಸ್ಟರ್ದ ಆತ್ಮೀಯರು, ನಮ್ಮೆಲ್ಲ ನಮ್ಮ ಎಲ್ಲರಿಗೂ ಮಾರ್ಗದರ್ಶಕರು ಆದಂತ ಶ್ರೀ ಎಂ ಎಸ್ ಜಮಾದಾರ್ ಗುರುಗಳಿಗೂ ಸಹ ತಮ್ಮೆಲ್ಲರ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಸ್ವಲ್ಪ ಗದ್ದಲ ಕಡಿಮೆ ಆಗಲಿ. ಅದೇ ರೀತಿಯಾಗಿ ಮಂಜರ್ಗಿ ಶಾಲೆಯ ಮುಖ್ಯ ಗುರುಗಳಾದಂತಹ ಹರ್ನಾಳ್ ಸರ್ ಅವರಿಗೆ ಸಹ ತಮ್ಮೆಲ್ಲರ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಪಿ ಕೆ ಪಿ ಎಸ್ ನ ಸದಸ್ಯರು, ಶಿಕ್ಷಣ ಪ್ರೇಮಿಗಳು, ಆತ್ಮೀಯರಾದಂತಹ ಶ್ರೀ ಮಾವೀರ ಮಾಯಪ್ಪಗಳವರಿಗೆ ತಮ್ಮೆಲ್ಲರ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅವರಿಗೆ ನಮ್ಮ ಎಸ್ ಡಿ ಎಂ ಸಿ ಸದಸ್ಯರು ಗೌರವ ಸನ್ಮಾನ ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಶ್ರೀ ವಿನಾಯಕ್ ಕೊಟ್ಟಲಿಗೆ, ಶಿಕ್ಷಣ ಪ್ರೇಮಿಗಳು, ಆತ್ಮೀಯರಾದಂತಹ ವಿನಾಯಕ್ ಕೊಟ್ಟಲಿಗೆ ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರು, ಆತ್ಮೀಯರು ಹಾಗೂ ನಮ್ಮ ಎಸ್ ಡಿ ಎಂ ಸಿಯ ನಾಮನಿರ್ದೇಶಕ ಸದಸ್ಯರಾದಂತಹ ಶ್ರೀ ಅಣ್ಣಪ್ಪಣ್ಣ ನವಣಿಯವರಿಗೂ ಸಹ ನಮ್ಮ ಶಾಲೆ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಉರ್ದು ಬಬಲೇಶ್ವರ ಉರ್ದು ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ ಮದರ್ ಸಾಬ್ ಇನಾಮದಾರ್ ಇವರಿಗೂ ಸಹ ನಮ್ಮ ಶಾಲೆ ವತಿಯಿಂದ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಪಿ ಕೆ ಪಿ ಎಸ್ ನ ಉಪಾಧ್ಯಕ್ಷರು ಗುರುಪಾದಣ್ಣ ದರ್ಗಾ ಇವರಿಗೂ ಸಹ ನಮ್ಮ ಶಾಲೆ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅವರಿಗೆ ನಮ್ಮ ಎಸ್ ಡಿ ಎಂ ಸಿ ಸದಸ್ಯರು. ಅದೇ ರೀತಿಯಾಗಿ ನಮ್ಮೂರಿನ ಹಿರಿಯರು, ಶಿಕ್ಷಣ ಪ್ರೇಮಿಗಳಾದಂತಹ ಸಿದ್ದಲಿಂಗಣ್ಣ ಧನಗೊಂಡ ಇವರಿಗೂ ಸಹ ನಮ್ಮ ಶಾಲೆ ವತಿಯಿಂದ ಪ್ರೀತಿ ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಅದೇ ರೀತಿಯಾಗಿ ಶ್ರೀ ಅರ್ಜುನ್ ಬಳಗಲಿ ಇವರಿಗೂ ಸಹ ತಮ್ಮ ನಮ್ಮ ಶಾಲೆ ವತಿಯಿಂದ ಪ್ರೀತಿ ಪೂರ್ವಕವಾದಂತಹ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಅವರಿಗೆ ನಮ್ಮ ಎಸ್ ಡಿ ಎಂ ಸಿ ಸದಸ್ಯರು ಸನ್ಮಾನ ಮಾಡಬೇಕಾಗಿ ಕೇಳ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ಸಿದ್ದು ನಾಯ್ಕೋಡಿ ಶಿಕ್ಷಣ ಪ್ರೇಮಿಗಳು ಇವರು ಸಹ ನಮ್ಮ ವೇದಿಕೆ ಮೇಲೆ ಅತಿಥಿಗಳಾಗಿ ಆಗಮಿಸಿದವರಿಗೆ ತಮ್ಮೆಲ್ಲರ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಪಿ ಕೆ ಪಿ ಎಸ್ ನ ಸದಸ್ಯರು ಆತ್ಮೀಯರಾದಂತಹ ಸುರೇಶ್ ಮಾಳೆ ಇವರಿಗೂ ಸಹ ನಮ್ಮ ಶಾಲೆಯ ವತಿಯಿಂದ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನ ಕೊಡ್ತಾ ಇದ್ದೇವೆ. ನಮ್ಮ ಎಸ್ ಡಿ ಎಂ ಸಿ ಸದಸ್ಯರು ಗೌರವ ಸನ್ಮಾನ ಮಾಡಬೇಕಾಗಿ ಕೇಳ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮೂರಿನ ಹೆಮ್ಮೆಯ ಪುತ್ರರು, ಜಾನಪದದ ಪ್ರಸಿದ್ಧ ಗಾಯಕರಾದಂತ ಶ್ರೀ ವರ್ತಮಾನ್ ಮಾಂದ್ರಿ ಅವರಿಗೆ ಪ್ರೀತಿಪೂರ್ವಕವಾದಂತ ಸ್ವಾಗತವನ್ನ ಕೊಡ್ತಾ ಇದ್ದೇವೆ. ಒಂದು ಜೋರಾಗಿ ಚಪ್ಪಾಳೆ ಬರಲಿ ಒಂದು ಮಕ್ಕಳ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರು ಆತ್ಮೀಯರಾದಂತ ಶ್ರೀ ಬಸು ಶಿವಪ್ಪ ಇವರಿಗೂ ಸಹ ನಮ್ಮ ಶಾಲೆ ವತಿಯಿಂದ ಪ್ರೀತಿಪೂರ್ವಕವಾದಂತ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಮುದ್ದು ಮಕ್ಕಳ ಪಾಲಕರಾದಂತಹ ಶ್ರೀ ಹನುಮಂತ ಯತ್ನಾಳ್ ಇವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅವರಿಗೂ ಸಹ ನಮ್ಮ ಶಾಲೆ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಚನ್ನವೀರೇಶ್ವರ.